ಹೇಮಾವತಿ ಎಕ್ಸ್ಪ್ರೆಸ್ ಪೈಪ್ಲೈನ್ ಲಿಂಕ್ ಕೆನಾಲ್ ವಿರೋಧಿಸಿ ಮೇ 31 ಶನಿವಾರ ಬೆಳಗ್ಗೆ 10 ಗಂಟೆಗೆ ಗುಬ್ಬಿ ತಾಲೂಕು ಸುಂಕಾಪುರ ಗ್ರಾಮದಿಂದ ಬೃಹತ್ ಪ್ರತಿಭಟನೆ ಚಳುವಳಿ ಹಮ್ಮಿಕೊಂಡಿದ್ದು, ಮಧುಗಿರಿ ತಾಲೂಕಿನಿಂದ ಪಕ್ಷಾತೀತವಾಗಿ 500ಕ್ಕೂ ಹೆಚ್ಚು ಮಂದಿ ಆಗಮಿಸುವ ನಿರೀಕ್ಷೆ ಇದೆ ಎಂದು ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಶಂಕರಪ್ಪ ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಇಬ್ಬರು ಸಚಿವರುಗಳು ನೀರಾವರಿ ಹೋರಾಟದಲ್ಲಿ ಭಾಗವಹಿಸದೆ ಕಾಮಗಾರಿ ನಿಲ್ಲಿಸದಿದ್ದರೆ ಮುಂದಿನ ಪರಿಣಾಮ ಎದುರಿಸಬೇಕಾಗುತ್ತದೆ. 5,000ಕ್ಕೂ ಹೆಚ್ಚು ರೈತರು ಕಾಲುವೆಗೆ ಮುತ್ತಿಗೆ ಹಾಕಿ ಜೆಸಿಬಿ ಮೂಲಕ ಕಾಲುವೆಯನ್ನ ಮುಚ್ಚುವ ಕೆಲಸ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸುಮಾರು ಒಂದು 5,000 ಸಂಖ್ಯೆಯಲ್ಲಿ 10 ತಾಲೂಕುಗಳಿಂದ ಜನ 31ನೇ ತಾರೀಕು ಮುತ್ತಿಗೆ ಹಾಕಿ ಜೆಸಿಬಿಗಳಿಂದ ಕಾಲುವೆನ ಮುಚ್ಚತಕ್ಕಂಥ ಕೆಲಸ ಸಹ ನಾವು ಮಾಡ್ತೀವಿ. ಅವರು ಕಾನೂನನ್ನ ನಮ್ಮ ಮೇಲೆ ಪ್ರಯೋಗ ಮಾಡೋದಾದ್ರು ಮಾಡಲಿ, ನಾವೆಲ್ಲ ಜೈಲಿಗೆ ಹೋಗಿ ಸಿದ್ಧ ಇದ್ದೇವೆ. ಅದನ್ನಾಗಲೇ ನಾವು ಹೇಳಿ ಆಯಿತು. ಈಗಾಗಲೇ DK Shivakumar ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಹಿತಾಸಕ್ತಿಗೆ ಇಡೀ ಜಿಲ್ಲೆಯ ಜನ ನೀರಿನ ಹಕ್ಕನ್ನು ಬಲಿ ಕೊಡ್ತಕ್ಕಂಥದ್ದನ್ನ ನಾವು ಒಪ್ಪಲ್ಲ. ಆ ಕಾರಣ ಇವತ್ತು ಮಧುಗಿರಿ ತಾಲೂಕಿನಿಂದ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳವರು, ಎಲ್ಲ ಪಕ್ಷಗಳ ರೈತರು ಸಹ, ರೈತ ಮುಖಂಡರುಗಳು ಸಹ ನಮ್ಮ ಜೊತೆಯಲ್ಲಿ ಇವತ್ತು ಬರ್ತಾ ಇದ್ದಾರೆ. ಸುಮಾರು ಒಂದು 400-500 ಸಂಖ್ಯೆಯಲ್ಲಿ ಮಧುಗಿರಿ ತಾಲೂಕಿನಿಂದ ನಾವು ಸಹ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಕಾರಣ ಕೂಡಲೇ ಸರ್ಕಾರ ಈ ಒಂದು ಯೋಜನೆಯನ್ನ ಕೈ ಬಿಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಬಲ ಪ್ರಯೋಗ ಮಾಡಿದ್ರೆ ನಾವು ಪರ್ಯಾಯ ಹೋರಾಟಕ್ಕೂ ನಾವು ಸಿದ್ಧ ಇದ್ದೀವಿ. ಹಿಂದೆ 1984ರಲ್ಲಿ ರೈತರ ಮೇಲೆ ಬಲಪ್ರಯೋಗ ಮಾಡಿ ರಸ್ತೆ ಮತ್ತು ರೈಲು ತಡೆನ ಮಾಡಿ ಸುಮಾರು 35,000 ಜನ ನಾವು ಜೈಲಿಗೆ ಹೋಗಿದ್ವಿ. 18 ದಿವಸಗಳ ಕಾಲ ಜೈಲಲ್ಲಿ. ಆ ಒಂದು ಹೋರಾಟ ಮತ್ತೆ ಮರುಕಳಿಸಬಾರದು ಇಡೀ ರಾಜ್ಯದಲ್ಲಿ. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದಂತ ಕಾಲದಲ್ಲಿ ಇವತ್ತು ನೀರು ಅಂತಕ್ಕಂಥದ್ದು ಆಹಾರಕ್ಕಿಂತ ಮೊದಲು ಜೀವ ಉಳಿಸ್ತಕ್ಕಂಥ ವಸ್ತು. ಅಂತ ನೀರನ್ನ ಕಿತ್ಕೊಳ್ಳೋದಕ್ಕೆ ನಾವು ಯಾರು ಬಿಡೋದಿಲ್ಲ. ನಾವೆಲ್ಲ ಶಕ್ತರಾಗಿದ್ದೇವೆ. ಆ ನೀರನ್ನ ಉಳಿಸ್ಕೊಳ್ಳೋಕೆ ಎಲ್ಲ ಹೋರಾಟಗಳು ನಾವು ಸಿದ್ಧ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ,
ಇನ್ನು ತಾಲೂಕು ಬಿಜೆಪಿ ಅಧ್ಯಕ್ಷ ಹನುಮಂತರೆಡ್ಡಿ ಮಾತನಾಡಿ, ಮಾಗಡಿ ಲಿಂಕ್ ಕೆನಾಲ್ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಹಠಕ್ಕೆ ಬಿದ್ದಿದ್ದಾರೆ. ಇಬ್ಬರೂ ಸಚಿವರು ಜಾಣ್ಮೆ ನಡೆ ಅನುಸರಿಸುತ್ತಿದ್ದಾರೆ. ಇದೇ ರೀತಿ ಮುಂದುವರೆದರೆ ರೈತರ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಬರುತ್ತದೆ ಎಂದು ಅಸಮಾಧಾನ ಹೊರಹಾಕಿದ್ರು.
ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಲೈನಲ್ಲಿ ನಮ್ಮ ತುಮಕೂರು ಜಿಲ್ಲೆಯ 4 ತಾಲೂಕುಗಳು ಬಹಳಷ್ಟು ವಿರೋಧ ವ್ಯಕ್ತಪಡಿಸಿ ಒಂದು ವರ್ಷದಿಂದ ಹೋರಾಟ ನಡೆಸ್ಕೊಂಡು ಬರ್ತಾನೇ ಇದ್ದಾರೆ. ಈ ಹೋರಾಟದ ಪ್ರತಿಫಲ ಯಾವ ರೂಪಕ್ಕೆ ಬಂದು ನಿಂತಿದೆ ಅಂದ್ರೆ, ಸನ್ಮಾನ್ಯ ಶ್ರೀ DK Shivakumar ಅವರು ಹಠಕ್ಕೆ ಬಿದ್ದಿದ್ದಾರೆ. ನಾನು ಏನೇ ಯಾವುದೇ ರೀತಿ ಪ್ರತಿರೋಧ ಇದ್ರೂ ಸಹ ನಾನು ನೀರನ್ನ ಮುಂದಕ್ಕೆ ತಗೊಂಡೋಗಿ ನಮ್ಮ ಮುಂದಕ್ಕೆ ಬಿಟ್ಟೇ ಬಿಡ್ತೀನಿ ಅನ್ನೋ ಒಂದು ಇದಕ್ಕೆ ನಿಂತಿದ್ದಾರೆ. ಅವರೊಂದು ಹಠದಲ್ಲಿ ಸಾಧಿಸ್ತಾವ್ರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಸಚಿವರಿದ್ದಾರೆ. ಇವತ್ತರವರೆಗೂ ಈ ಹೋರಾಟದ ರೂಪುರೇಷ ಆಗಲಿ, ಹೋರಾಟ ಹೆಂಗ್ ಮಾಡ್ಬೇಕಾಗ್ಲಿ, ಈ ಕೆನಾಲ್ ರದ್ದುಪಡಿಸೋದಕ್ಕೆ ಯಾವ ರೀತಿ ಇದು ಮಾಡ್ಬೇಕಾಗ್ಲಿ, ಎಲ್ಲೂ ಒಂದು ಪೇಪರ್ ಸ್ಟೇಟ್ಮೆಂಟ್ ಆಗಲಿ, ಎಲ್ಲೂ ಒಂದು ಹೋರಾಟ ಆಗಲಿ ಇದುವರೆಗೂ ಮಾಡಿಲ್ಲ. ಉದ್ದೇಶ ಇವರು ಬಹಳ ಜಾಣ್ಮೆಯಿಂದ ನಿಂತ್ಕೊಳ್ತಾ ಇದ್ದಾರೆ. ರೈತರಿಗೂ ಇಲ್ಲಿ ಆಗ್ತಾ ಇರೋ ಸಮಸ್ಯೆ ಏನಂದ್ರೆ, ಬಹಳಷ್ಟು ರೈತರು ಈ ನಾಲ್ಕು ತಾಲೂಕುಗಳಲ್ಲಿ ಈ ನೀರೇನಾದ್ರೂ ಸ್ವಲ್ಪ ನಿಂತ್ರೆ, ಅಲ್ಲಿ ಹೇಳ್ದಂಗೆ, ರೈತ ಸಂಘ ಅಧ್ಯಕ್ಷರು ಹೇಳ್ದಂಗೆ ಸುಮಾರು ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದಂತೂ ಗ್ಯಾರಂಟಿ. ಈಗಲೇ ನಾವು ಈ ಉದ್ದೇಶ ಇಷ್ಟೇ, ಇಂಥ ಹೋರಾಟಕ್ಕೆ ನಮ್ಮ ಪಕ್ಷ ಯಾವತ್ತೂ ಶತಸಿದ್ಧವಾಗಿದ್ದೀವಿ. ನಾವು ಸಂಪೂರ್ಣವಾಗಿ ಬೆಂಬಲ ನೀಡ್ತೀವಿ ಅನ್ನೋದು ಮಾತ್ರ ಈ ಮೂಲಕ ನಾವು ಇವತ್ತು ಇದನ್ನ ಹೇಳ್ತಾ ಇದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ದೊಡ್ಡಮಾಳಯ್ಯ, ನಾಗರಾಜು, ಭಾಗ್ಯಮ್ಮ, ನಾಗರತ್ನಮ್ಮ, ರಮೇಶ್, ಜಯರಾಮ್, ಮೂಡ್ಲಿಗಿರಿಯಪ್ಪ, ತಿಮ್ಮಯ್ಯ ಮತ್ತಿತರರು ಹಾಜರಿದ್ದರು.